ಇನ್ನ ಇವತ್ತಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಉತ್ತರ ಪ್ರದೇಶದ ಗೋರಖ್ಪುರ ಕ್ಷೇತ್ರದ ಟ್ರೆಂಡ್ ಹೇಗಿದೆ ಅನ್ನುವಂಥದ್ದು ನೋಡ್ತಾ ಹೋಗೋಣ. ಪ್ರತಿದಿನನೂ ಕೂಡ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಟ್ರೆಂಡ್ ಇದೆ, ಅಲ್ಲಿ ಯಾವ್ಯಾವ ರೀತಿಯಾಗಿ ಪೈಪೋಟಿಗಳು ನಡೀತಾ ಇದೆ, ಜಾತಿ ಲೆಕ್ಕಾಚಾರ ಇದೆ, ಯಾರು ಮುಂದಿದ್ದಾರೆ ಗೆಲ್ಲುವಂತ ನಿಟ್ಟಿನಲ್ಲಿ, ಎಲ್ಲ ರಾಜಕೀಯ ಪಕ್ಷಗಳ ಪ್ರಚಾರದ ಭರಾಟೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದ್ವಿ. ಇವತ್ತು ಗೋರಖ್ಪುರ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಯು ಪಿ ಸಿಎಂ ಆಗಿರುವಂತ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಸ್ಕೊಳ್ಳುವಂತ ಯೋಗಿ ಆದಿತ್ಯನಾಥ್ ಅವರ ತವರು ಕ್ಷೇತ್ರ ಗೋರಖ್ಪುರ ಕ್ಷೇತ್ರ. Because Yogi Adityanath ಅವರು ಕೂಡ ಐದು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಂತಹ ಬಿಜೆಪಿಯ ಭದ್ರಕೋಟೆ ಆಗಿರುವಂತ ಲೋಕಸಭಾ ಕ್ಷೇತ್ರ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದಲೂ ಕೂಡ ಅಲ್ಲಿ ಒಂದು ಹಿಂದೂ ಮಹಾಸಭಾದಿಂದ ಆಯ್ಕೆಯಾಗಿದ್ದ ನಂತರ ಬಿಜೆಪಿಯಿಂದ ನಿರಂತರವಾಗಿ ಆಯ್ಕೆ ಆಗ್ತಾ ಬರ್ತಾ ಇದ್ದಾರೆ ಸಂಸದರು. ಭೋಜ್‌ಪುರಿ ನಟ ರವಿಕಿಶನ್ ಅವರು ಸಂಸದರಾಗಿದ್ದಾರೆ ಹಾಲಿ. ನಾ ನಟಿ ಕಾಜಲ್ ನಿಶಾದ್ ಮಧ್ಯೆ ಈಗ ಬಿಗ್ ಫೈಟ್ ಏರ್ಪಟ್ಟಿರುವಂತದ್ದು ಯಾರ ಮೇಲೆ ಗೋರಖನಾಥನ ಕೃಪೆ ಇದೆ ಅನ್ನುವಂಥದ್ರ ಬಗ್ಗೆ ನ್ಯೂಸ್ ಏಟೀನ್ ನಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ ಮುಂದೆ ಇಡ್ತೀವಿ. ಈಗ ಅಲ್ಲಿ ಐದು ಅಂದ್ರೆ ವಿಧಾನಸಭಾ ಕ್ಷೇತ್ರಗಳು ಒಳಪಡ್ತವೆ. ಈ ಐದು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಯೋಗಿ ಆದಿತ್ಯನಾಥ್ ಅವರು ಕೂಡ ಒಂದು ಕ್ಷೇತ್ರದಲ್ಲಿ ಎಂ ಎಲ್ ಎ ಆಗಿದ್ದಾರೆ. ಸೊ ಹೀಗಾಗಿ ಇದೊಂದು ಪ್ರತಿಷ್ಠಿತ ಕ್ಷೇತ್ರ, ಮತ್ತೆ ಪ್ರತಿಷ್ಠಿತ ಕ್ಷೇತ್ರದ ಜೊತೆಗೆ ಇಲ್ಲಿ ತಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರಲೇಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಪ್ರತಿಷ್ಠೆಯ ವಿಚಾರ ಕೂಡ ಆಗಿರುವಂಥದ್ದು ಯೋಗಿ ಆದಿತ್ಯನಾಥ್ ಅವರ ಯೋಗಿ ಯೋಗಿ ಆದಿತ್ಯನಾಥ್ ಅವರಿಗೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಗೋರಖನಾಥ ಒಂದು ಲೋಕಸಭಾ ಕ್ಷೇತ್ರದಿಂದಲೇ ನೇರ ಸಂಪರ್ಕದಲ್ಲಿರುವಂತ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ಅವರು. ಚಿದಾನ್ ಪಟೇಲ್, ಗೋರಖನಾಥ ಕ್ಷೇತ್ರ ತುಂಬಾ ಹೈ ವೋಲ್ಟೇಜ್ ಕ್ಷೇತ್ರಗಳಲ್ಲಿ ಕೂಡ ಒಂದು, ಅದರ ಜೊತೆಗೆ ಒಂದು ಬಿಜೆಪಿಯ ಭದ್ರಕೋಟೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಇಲ್ಲಿವರೆಗಿನ ಒಂದು ಚುನಾವಣೆಯನ್ನ ಗಮನಿಸಿದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾತ್ರ ಎಸ್ ಪಿ ಅಲ್ಲಿ ಯಶಸ್ಸನ್ನ ಸಾಧಿಸಿದ್ದು ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಮುಜುಗರವನ್ನ ಕೂಡ ತಂದಿಟ್ಟಿತ್ತು ಬಿಜೆಪಿಗೆ. ಅಟ್ ಪ್ರೆಸೆಂಟ್ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಂತ ಯೋಗಿ ಆದಿತ್ಯನಾಥ್ ಅವರಿಗೆ ತಮ್ಮ ಕ್ಷೇತ್ರವನ್ನ ಉಳಿಸ್ಕೊಳ್ಳಿಕ್ಕೆ ಆಗಿರ್ಲಿಲ್ಲ. ತದನಂತರ ಅತ್ಯದ್ಭುತ ಗೆಲುವನ್ನ ಸಾಧಿಸ್ತಾರೆ. ಈ ಬಾರಿ ಟ್ರೆಂಡ್ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಪ್ರಚಾರದ ಭರಾಟೆ ನಡೀತಾ ಇರುವಂತದ್ದು ಅಲ್ಲಿ ಅಂತ?
ಪೃಥ್ವಿ, ಗೋರಖ್ಪುರ ಅಂತ ಹೇಳಿದ್ರೆ ಅದು ಉತ್ತರ ಪ್ರದೇಶದ ಪೂರ್ವಾಂಚಲ ಪ್ರದೇಶದ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಗೋರಖ್ಪುರ ಅಂತ ಹೇಳಿದ್ರೆ ಕೂಡ ಇಲ್ಲಿ ಬಹುತೇಕ ಜನರು ಇಲ್ಲಿಯ ಮಾಫಿಯಾ ಬಗ್ಗೆ ನೆನೆಸ್ಕೊಳ್ತಾರೆ. ಇಲ್ಲಿಯ ಜನರು ಇಲ್ಲಿ ಆಗ್ತಕ್ಕಂಥ ದರೋಡೆಗಳು, ಅತ್ಯಾಚಾರಗಳು, ಮೋಸಗಳು, ಅಕ್ರಮಗಳು, ಗ್ಯಾಂಗ್ಸ್ಟಾರ್ಗಳು ಇವೆಲ್ಲವೂ ಕೂಡ ಮತ್ತು ದೋದಂಧೆಯ ಮಾಫಿಯಾಗಳ ಬಗ್ಗೆ ಜನರು ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಯೋಗಿ ಆದಿತ್ಯನಾಥ್ ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೆ ಬಹುತೇಕ ಗೋರಖ್ಪುರ್ ಶುದ್ಧ್ ಅನ್ನೋ ರೀತಿಯಲ್ಲಿ ಗೋರಖ್ಪುರದಲ್ಲಿ ಮಾಫಿಯಾಗಳಿಗೆ ಕಡಿವಾಣ ಹಾಕಿದ್ದಾರೆ. ಬಹುತೇಕ ಮಾಫಿಯಾಗಳು ಎನ್ಕೌಂಟರ್ನಲ್ಲಿ ಏನು ಹತರಾಗಿದ್ದಾರೆ. ಇನ್ನ ಗ್ಯಾಂಗ್ಸ್ಟರ್ಗಳು ಕೂಡ ಇಲ್ಲಿ ಯೋಗಿ ಆದಿತ್ಯನಾಥ್ರವರು ಮುಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಈ ಬಾರಿ ಇಲ್ಲಿ ಕಳೆದ ಬಾರಿಯ ಭೋಜ್‌ಪುರಿ ನಟ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಯೋಗಿ ಆದಿತ್ಯನಾಥ್ ಕಾರಣಕ್ಕಾಗಿ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಕಾರಣಕ್ಕಾಗಿ ಮೂರು ಲಕ್ಷದ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ರು. ಆದರೆ ಈ ಸರಿ ಈ ಬಾರಿ ಅವರಿಗೆ ಪೈಪೋಟಿ ಕೊಡಲಿಕ್ಕೆ ಇನ್ನೊಬ್ಬ ನಟಿಯನ್ನೇ ಇಲ್ಲಿ ಕಣಕ್ಕಿಳಿಸಿರ್ತಕ್ಕಂಥದ್ದು ಸಮಾಜವಾದಿ ಪಾರ್ಟಿ. ಇಲ್ಲಿ ಕಾಂಗ್ರೆಸ್ ಪಕ್ಷ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು, ಸ್ಥಳೀಯ ಪಕ್ಷಗಳು ಕೂಡ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು. ಕಾಜಲ್ ನಿಶಾದ್ ಕೂಡ ಈ ಭಾಗದ ಪ್ರಖ್ಯಾತ ನಟಿ ಕೂಡ ಹೌದು. ನಿಮಗೆ ಇಲ್ಲಿ ಸುಮಾರು ಇಸ್ವಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೂಡ ಇದೇ ಗೋರಖ್ಪುರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸಂಸದರಾಗಿದ್ದರು ಯೋಗಿ ಆದಿತ್ಯನಾಥ್ ಅವರು. ಸುಮಾರು ತೊಂಬತ್ತು ಸಾವಿರ ಕೋಟಿಗಳಷ್ಟು ಗೋರಖ್ಪುರ ಜಿಲ್ಲೆಯಲ್ಲಿ ಅಭಿವೃದ್ಧಿಯನ್ನು ಮಾಡತಕ್ಕಂಥದ್ದು. ಹಾಳಾಗಿದ್ದ ರಸ್ತೆಗಳು ಈಗ ಗೋರಖ್ಪುರದ ರಸ್ತೆಗಳಲ್ಲಿ ಬಹಳಷ್ಟು ಸಿಮೆಂಟ್ ರಸ್ತೆಗಳನ್ನ ಮಾಡತಕ್ಕಂಥದ್ದು, ಸರ್ಕಾರಿ ಕಟ್ಟಡಗಳು ಜಗಮಗಿಸ್ತಿರ್ತಕ್ಕಂಥದ್ದು, ಕುಡಿಯುವ ನೀರಿನ ವ್ಯವಸ್ಥೆ, ಅನೇಕ ಮೂಲಭೂತ ಸೌಕರ್ಯವನ್ನು ಮಾಡಿರ್ತಕ್ಕಂಥದ್ದು. ವಾರಣಾಸಿಯನ್ನ ಬಿಟ್ಟರೆ ಅಂದ್ರೆ ಗೋರಖ್ ಗೋರಖ್ಪುರ ಲೋಕಸಭೆ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಹಣವನ್ನು ವಿನಿಯೋಗಿಸಿರ್ತಕ್ಕಂಥ, ಅದು ಕೇಂದ್ರದ ಪುರಸ್ಕೃತ ಯೋಜನೆಗಳು ಸೇರಿದಂತೆ ರಾಜ್ಯ ಸರ್ಕಾರದ ಯೋಜನೆಗಳು ಸೇರಿ ಸುಮಾರು ತೊಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಅನೇಕ ಅಭಿವೃದ್ಧಿ ಯೋಜನೆಗಳನ್ನ ಮಾಡ್ತಿರುವಂಥದ್ದು. ಹಾಗಾಗಿ ಅಲ್ಲಿಯ ಜನ ಜನರಿಗೆ, ಲೋಕಸಭಾ ಜನರಿಗೆ ಸಮಾಜವಾದಿ ಪಕ್ಷದ ಅಭ್ಯರ್ಥಿಗಳು ನಿಂತಿದ್ರು ಕೂಡ, ಕಾಜಲ್ ನಿಶಾದ್ ನಿಂತಿದ್ರು ಕೂಡ ಗೋರಖ್ಪುರದ ಅಭಿವೃದ್ಧಿಯ ಕಾರಣಕ್ಕ ಕಾರಣಕ್ಕಾಗಿ ಇಲ್ಲಿಯ ಅಭ್ಯರ್ಥಿಯಾಗಿರ್ತಕ್ಕಂಥವ್ರು ಯೋಗಿ ಆದಿತ್ಯನಾಥ್ರವರು, ರವಿಕಿಶನ್ ಅಲ್ಲ. ಆದರೆ ಬಿಜೆಪಿಯ ಬ್ರ್ಯಾಂಡ್ ಮೇಲೆ, ಅಂದ್ರೆ ಯೋಗಿ ಆದಿತ್ಯನಾಥ್ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಮುಖದ ಮೇಲೆ ರವಿಕಿಶನ್ ರವರು ಗೆದ್ಕೊಂಡು ಬಂದಿರತಕ್ಕಂಥದ್ದು, ಮೂರು ಲಕ್ಷ ಅಂತರದಿಂದ ಗೆದ್ಕೊಂಡು ಬಂದಿರತಕ್ಕಂಥದ್ದು. ಆದರೆ ಈ ಒಂದು ಅಭಿವೃದ್ಧಿಯ ಕಾರಣಕ್ಕಾಗಿ ಈ ಬಾರಿ ಲೀಡ್ ಅನ್ನೋದು ಐದು ಲಕ್ಷ ದಾಟಬೇಕನ್ನೋದು ಅಲ್ಲಿಯ ಹಠ ಆಗಿರ್ತಕ್ಕಂಥದ್ದು. ಹಾಗಾಗಿ ಯೋಗಿ ಆದಿತ್ಯನಾಥ್ರವರು ಅಲ್ಲಿ ಗೋರಖ್ಪುರದ ಐದು ಕ್ಷೇತ್ರಗಳಲ್ಲಿ ಸುಮಾರು ಮುನ್ನೂರು ಜನರ ಒಂದು ತಂಡವನ್ನು ಮಾಡಿರ್ತಕ್ಕಂಥದ್ದು. ಪ್ರತಿ ಲೋಕ ವಿಧಾನಸಭಾ ಕ್ಷೇತ್ರಕ್ಕೂ ಎಪ್ಪತ್ತೈದು ಜನರ ತಂಡವನ್ನು ಮಾಡಿರತಕ್ಕಂಥದ್ದು. ಆ ಎಪ್ಪತ್ತೈದರ ಎಪ್ಪತ್ತೈದು ಜನರ ತಂಡ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಏನು ಟಿ ಬೂತ್ ಮಟ್ಟದ ಟೀಮನ್ನು ಮಾಡಬೇಕು. ಆ ಬೂತ್ ಮಟ್ಟದಲ್ಲಿ ಇರ್ತಕ್ಕಂಥ ಟೀಮ್ ಪ್ರತಿ ಮನೆ ಮನೆಗೂ ತೆರಳಬೇಕು. ಆ ಮುಖಾಂತರ ಗೋರಖ್ಪುರ ಅಭಿವೃದ್ಧಿ ಮತ್ತು ಉತ್ತರ ಪ್ರದೇಶದ ಅಭಿವೃದ್ಧಿ, ಮಾಫಿಯಾ ಸ್ಟಾರ್ಗಳನ್ನ ಏನು ಗ್ಯಾಂಗ್ಸ್ಟರ್ಗಳನ್ನ ಬಲಿ ಹಾಕಿರುವಂಥದ್ದು ಮತ್ತು ಕೇಂದ್ರದಲ್ಲಿ ಮತ್ತೆ ಬಿಜೆಪಿ ಯಾಕೆ ಬರಬೇಕು ಅನ್ ಮತ್ತು ಯೋಗಿ ಆದಿತ್ಯನಾಥ್ರವರ ಪ್ರತಿಷ್ಠೆಯನ್ನು ವಿವರಿಸುವ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಮುನ್ನೂರು ಯುವಕರ ತಂಡದ್ದು ತಂಡ ಕಳೆದ ಒಂದು ತಿಂಗಳಿಂದ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು, ನಿರಂತರವಾಗಿ ಪ್ರತಿ ಮನೆ ಮನೆಗೆ ಕೂಡ ಇಲ್ಲಿ ದಾಂಗುಡಿ ಇಡ್ತಿರ್ತಕ್ಕಂಥದ್ದು. ಆದರೆ ಇಲ್ಲಿನ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಗೋರಖ್ಪುರ ಗ್ರಾಮಾಂತರ ಮತ್ತು ಗೋರಖ್ಪುರ ನಗರದಲ್ಲಿ ಪ್ರತಿಶತ ಶೇಕಡ ತೊಂಬತ್ತರಷ್ಟು ಮತವನ್ನ ಬಿಜೆಪಿಯೇ ಪಡೆಯುವ ಕಾರಣಕ್ಕಾಗಿ ಇಲ್ಲಿ ಸಮಾಜವಾದಿ ಪಾರ್ಟಿಗೆ ಈ ಎರಡು ಕ್ಷೇತ್ರಗಳು ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಇನ್ನು ಇನ್ನು ಮೂರು ಕ್ಷೇತ್ರಗಳಲ್ಲಿ ಯಾದವರು ಮತ್ತು ಯಾದವೇತರ ಒಬಿಸಿ ಸಮುದಾಯ ಹೆಚ್ಚಿರ್ತಕ್ಕಂಥದ್ದು. ಆದರೆ ಇಲ್ಲಿ ಠಾಕೂರ್ ವರ್ಸಸ್ ಯಾದವ ಸಮುದಾಯದ ನಡುವಿನ ರಾಜಕೀಯ ಯುದ್ಧ ಅಂತ ಹೇಳಿ ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಗೋರಖ್ಪುರದಲ್ಲಿ ಚುನಾವಣೆಯನ್ನ ಮಾಡ್ತಕ್ಕಂಥವ್ರು ಠಾಕೂರ್ ಸಮುದಾಯದವರು, ಬಹುಸಂಖ್ಯಾತರು ಅವರೇ ಇರ್ತಕ್ಕಂಥದ್ದು. ಹಾಗಾಗಿ ಗೋರಖ್ಪುರ ಕ್ಷೇತ್ರದಲ್ಲಿ ಇಲ್ಲಿ ಚುನಾವಣೆಯನ್ನ ನಡೆಸ್ತಿರುವ ಮುನ್ನೂರು ಜನರ ತಂಡ ಮತ್ತು ಅಲ್ಲಿನ ಅತ್ಯಂತ ಏನು ಮೇಲ್ವರ್ಗದ ಠಾಕೂರ್ ಸಮುದಾಯ ಅಲ್ಲಿ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ರಣಕಾಳೆಯನ್ನು ಮೊಳಗಿಸಿರ್ತಕ್ಕಂಥದ್ದು. ಆದರೆ ಕಾಂಗ್ರೆಸ್ ಕೂಡ ಬೆಂಬಲವಾಗಿ ನಿಂತಿದ್ರು ಕೂಡ ಎಲ್ಲೊಂದು ಕಡೆ ನಟಿಯ ಜನಪ್ರಿಯತೆ ಆಧಾರದ ಮೇಲೆ ಮಹಿಳೆ ಎಂಬ ಕಾರಣಕ್ಕಾಗಿ ಸಮಾಜವಾದಿ ಪಕ್ಷ ತನ್ನ ಯಾದವ ಮತಗಳು, ಒ ಬಿ ಸಿ ಮತಗಳು ಮತ್ತು ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಮತಗಳನ್ನು ನಂಬಿರ್ತಕ್ಕಂಥದ್ದು. ಸುಮಾರು ಆರು ಲಕ್ಷದಷ್ಟು ಈ ಒ ಬಿ ಸಿ ಅಲ್ಪಸಂಖ್ಯಾತ ಮತ್ತು ಪರಿಶಿಷ್ಟ ಮತಗಳಿರೋ ಕಾರಣಕ್ಕಾಗಿ ಈ ನಂಬಿಕೆಯ ಮೇಲೆ ಕಾಜಲ್ ನಿಶಾದ್ ರವರನ್ನ ಕಣಕ್ಕಿಳಿಸಿದ್ದಾರೆ.
ಚಿದಾನಂದ್ ಪಟೇಲ್ ಆ ಚಿದಾನಂದ್ ಪಟೇಲ್, ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಮತ್ತೆ ಇಂಟ್ರೆಸ್ಟಿಂಗ್ ಇರ್ತಕ್ಕಂಥ ಅಂಶ ಅಂದ್ರೆ ಈ ಗೋರಖ್ಪುರ ಕ್ಷೇತ್ರದ ಬಗ್ಗೆ ನೋಡಿದಾಗ ಹಿಂದೂ ಮುಸ್ಲಿಂ ಇಕ್ವೇಶನ್ ಅಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತ. ಯಾಕಂದ್ರೆ ಇದೇ ಗೋರಖ್ಪುರ ಮಠದಲ್ಲೂ ಕೂಡ ಸಾಕಷ್ಟು ಜನ ಮುಸ್ಲಿಮರು ಕೆಲಸವನ್ನ ಮಾಡ್ತಾರೆ. ಮುಸ್ಲಿಮರು ಕೂಡ ಇಲ್ಲಿ ಅಲ್ಲಿ ಯೋಗಿ ಆದಿತ್ಯನಾಥ್ ನಮ್ಮ ನಾಯಕರಂತ ಹೇಳ್ತಾರೆ. ಅವರು ಹೊರಗಡೆ ಎಷ್ಟೇ ದೊಡ್ಡ ಹಿಂದೂ ಹೃದಯ ಸಾಮ್ರಾಟ ಆಗಿದ್ರು ಕೂಡ ಗೋರಖ್ಪುರ ವಿಷಯದಲ್ಲಿ ಬಂದಾಗ ಸಾಕಷ್ಟು ಮುಸ್ಲಿಂ ಬೆಂಬಲಿಗರನ್ನ ಕೂಡ ಪಡೆದುಕೊಂಡಿದ್ದಾರೆ. ಈ ಬಾರಿ ಈ ಒಂದು ಇಕ್ವೇಶನ್ ಅಲ್ಲಿ ಹೇಗೆ ಕೆಲಸ ಮಾಡ್ತಾ ಇದೆ?
ಅಫ್ಕೋರ್ಸ್ ಒಂದಷ್ಟು ಅಲ್ಪಸಂಖ್ಯಾತರಿಗೆ ಆತಂಕ ಕೂಡ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಬಲಿಷ್ಠ ಆಗಿರ್ತಕ್ಕಂಥದ್ದು, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಆದಿತ್ಯನಾಥ್ರವರು. ಈ ಒಂದು ಒಂದು ಕಡೆ ಆತಂಕ, ಮತ್ತೊಂದು ಕಡೆ ಅಭಿವೃದ್ಧಿ, ಇನ್ನೊಂದು ಕಡೆ ನೀವು ಹಿಂದೂ ಮತ್ತು ಮುಸ್ಲಿಂ ವಿಚಾರದಲ್ಲಿ ಮತ ಬ್ಯಾಂಕಿಗಾಗಿ ಪೋಲರೈಸ್ ಭಾಷಣವನ್ನು ಮಾಡಿದ್ರು ಕೂಡ ಯೋಗಿ ಆದಿತ್ಯನಾಥ್ರವರು ತಮ್ಮ ಗೋರಖ್ಪುರ ಕ್ಷೇತ್ರದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅನ್ನ ಪರಸ್ಪರ ಅಂತರಕ್ಕೆ ಕಡಿವಾಣವನ್ನು ಹಾಕಿರುವಂಥದ್ದು. ಗೋರಖ್ಪುರ ಮಠದಲ್ಲೂ ಕೂಡ ಬದುಕಿನ ಅನಿವಾರ್ಯತೆಗಾಗಿ ಒಂದಷ್ಟು ಅಲ್ಪಸಂಖ್ಯಾತ ಸಮುದಾಯದವರು ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತು ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯರಿಗೆ ಸಂತೋಷ ಅಂತ ಹೇಳಿದ್ರೆ ಗೋರಖ್ಪುರದ ಮಾಫಿಯಾಕ್ಕೆ ಯೋಗಿ ಆದಿತ್ಯನಾಥ್ರವರು ಕಡಿವಾಣ ಹಾಕ್ತಿರುವಂಥದ್ದು. ಇದೇ ಅಲ್ಪಸಂಖ್ಯಾತ ಅನೇಕ ನಾಯ ಅನೇಕ ಜನರನ್ನ ಈ ಮಾಫಿಯಾ ಮತ್ತು ಗ್ಯಾಂಗ್ಸ್ಟರ್ಗಳು ಇಲ್ಲಿ ನಿರ್ದಯಿಯಾಗಿ ಕೊಲೆಯನ್ನು ಮಾಡಿರ್ತಕ್ಕಂಥದ್ದು, ನಿರ್ದಯಿಯಾಗಿ ಮನೆಗಳಿಗೆ ದರೋಡೆಯನ್ನು ಮಾಡಿ ಲೂಟಿಯನ್ನು ಮಾಡ್ತಿರ್ತಕ್ಕಂಥದ್ದು. ಹಾಗಾಗಿ ಇಡೀ ಗೋರಖ್ಪುರ ಕ್ಷೇತ್ರದಲ್ಲಿ ಮಾಫಿಯಾ ಬಂದ್ ಆಗಿರತಕ್ಕಂಥದ್ದು. ಮಾಫಿಯಾ ಅಂತ ಹೇಳಿದ್ರೆ ಗ್ಯಾಂಗ್ಸ್ಟರ್ ಅಂದ್ರೆ ಅಲ್ಲಿ ಎನ್ಕೌಂಟರ್ ಅನ್ನೋ ಪದ ಮತ್ತು ಅದೇ ಉತ್ತರವಾಗಿರುತ್ತೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರುಗಳು ಕೂಡ ಇವತ್ತು ಆರು ಗಂಟೆ ನಂತರ ಮನೆಯಿಂದ ಹೊರಗೆ ಬರ್ತಿದ್ದಾರೆ.
ಎಕ್ಸಾಕ್ಟ್ಲಿ ಪಟೇಲ್ರೆ, ಒಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಹಿಂದೂ ಪರವಾದಂತ ವಾತಾವರಣ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದಲೂ ಕೂಡ ಇರುವಂತದನ್ನ ಗಮನಿಸ್ತಾ ಇದೀವಲ್ಲ.
ಇವತ್ತು ಆರು ಗಂಟೆ ನಂತರ ತಮ್ಮ ಹೆಣ್ಣು ಮಕ್ಕಳ ಜೊತೆ ಹೋಟೆಲ್ಗಳಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ
ಅದ್ರ ಜೊತೆಗೆ ಮೊನ್ನೆ ಒಂದು ಸಮಾವೇಶ ನಡೀತಲ್ಲ, ಈ ಅಖಿಲೇಶ್ ಯಾದವ್ ಅವರು, ರಾಹುಲ್ ಗಾಂಧಿ ಅವರು ಭಾಗಿಯಾಗಿದ್ದಂತ ಸಮಾವೇಶದಲ್ಲಿ ಒಂದು ದೊಡ್ಡ ಜನಸಾಗರ. ಈ ಸಂದರ್ಭದಲ್ಲಿ ಒಂದು ಮೆಸೇಜ್ ಅನ್ನ ಕೊಡುವಂತ ಕೆಲಸವನ್ನ ಕೂಡ ಈ ಮೈತ್ರಿ ನಾಯಕರು ಮಾಡಿದ್ರು. ಕಾಲ್ತುಳಿತ ಕೂಡ ಆಗುತ್ತೆ. ಕಾಲ್ತುಳಿತ ಆದಂತ ಸಂದರ್ಭದಲ್ಲಿ ಅಲ್ಲಿ ಸೇರಿದ್ದಂತ ಜನಸಂಖ್ಯೆ ಅಂದ್ರೆ ಎಷ್ಟು ಜನ ಕಾರ್ಯಕರ್ತರು ಸೇರಿದ್ರು ಅನ್ನುವಂಥದ್ದನ್ನ ಕೂಡ ನಾವು ಊಹೆ ಮಾಡ್ಕೊಳ್ಬೋದು. ಎಲ್ಲೊಂದ್ ಕಡೆ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುವಂತ ಲಕ್ಷಣಗಳು ಇದಾವೆ ಅನ್ನುವಂಥದ್ದನ್ನ ಕೆಲವರು ಹೇಳ್ತಾ ಹೋಗ್ತಾರೆ. ಯಾಕೆಂದ್ರೆ ಎಸ್ ಪಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆಲ್ಲುತ್ತೆ, ಯೋಗಿ ಆದಿತ್ಯನಾಥ್ ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲೂ ಅನ್ನುವಂಥದ್ದನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಒಂದ್ ಒಳ್ಳೆ ವೋಟ್ ಬ್ಯಾಂಕ್ ಇದೆಯೇನೋ, ಈ ಬಾರಿ ಒಂದು ಒಳ್ಳೆ ಫೈಟ್ ಅನ್ನ ಕೊಡ್ತಾ ಇದ್ದಾರೇನೋ ಅನ್ನುವಂಥದ್ದನ್ನ ನಿರೀಕ್ಷೆ ಮಾಡ್ಬೋದಾ ಅಂತ.
ಅಫ್ಕೋರ್ಸ್ ಪೃಥ್ವಿ, ಮೊನ್ನೆ ನಡೆದಂತ ಗಠಬಂಧನ್ ಸಮಾವೇಶ ಅಂತಲೇ ಕರೀಲಾಯ್ತು. ಅದು ಎಸ್ ಪಿ ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರ ಗುಂಪು ಇತ್ತು ಮತ್ತು ಒಂದು ಸಂದೇಶ ರವಾನೆ ಮಾಡಿದ್. ನಾನು ನಿಮ್ಗೆ ಹೇಳ್ದೆ, ನಿಮಗೆ ಯಾದವರು ಮತ್ತು ಯಾದವೇತರರು, ಪರಿಶಿಷ್ಟ ಜಾತಿ ಮತ್ತು ಪಂಗಡ, ಅಲ್ಪಸಂಖ್ಯಾತ ಮತಗಳು ಈ ಗೋರಖ್ಪುರ ಕ್ಷೇತ್ರಗಳಲ್ಲಿ ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಮತಗಳು ಬರ್ತ ಬರುವಂಥದ್ದು. ಮತ್ತು ಇಲ್ಲಿ ಸಮಾಜದ ಪಾರ್ಟಿ ಬಿಜೆಪಿ ನಂತರದ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಸಮಾಜವಾದಿ ಪಾರ್ಟಿ ಮತ್ತು ಠಾಕೂರ್ ವರ್ಸಸ್ ಅದರ್ಸ್ ಅಂತ ಇರುವಂಥದ್ದು. ಒಂದಷ್ಟು ಠಾಕೂರ್ ಸಮುದಾಯದ ದೊಡ್ಡ ದೊಡ್ಡ ಶ್ರೀಮಂತರ ಅಟ್ಟಹಾಸದಿಂದ ಬಹಳಷ್ಟು ಜನ ಬಡವರು ಕೂಡ ನೊಂದಿರ್ತಕ್ಕಂಥದ್ದು. ಠಾಕೂರ್ ಸಮುದಾಯ ಸಮುದಾಯದ ಅಟ್ಟಹಾಸದಿಂದ ಅನೇಕರು ನಲುಗಿರ್ತಕ್ಕಂಥ, ಆದರೆ ಯಾರು ಕೂಡ ಎಲ್ಲರೂ ಕೂಡ ಗುಪ್ತಗಾಮಿನಿಯಾಗಿರ್ತಕ್ಕಂಥದ್ದು, ಯಾರು ಕೂಡ ಬಹಿರಂಗವಾಗಿ ಬಂದು ತಮ್ಗಾಗಿರ್ತಕ್ಕಂಥ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳ ಬಗ್ಗೆ ಯಾರು ಕೂಡ ಬಾಯಿ ಬಿಡ್ತಾ ಇಲ್ಲ. ಆದರೆ ಯೋಗಿ ಆದಿತ್ಯನಾಥ್ರವರಿಗೆ ಗೋರಖ್ಪುರ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಇಡೀ ದೇಶಕ್ಕೆ ಮಾದರಿ. ನಿಮಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹತ್ತು ವರ್ಷದಲ್ಲಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿಯಷ್ಟು ವಾರಣಾಸಿ ಲೋಕಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿ ಯೋಜನೆಗಳಿಗೆ ವಿನಿಯೋಗ ಮಾಡಿದ್ದಾರೆ. ಆದರೆ ಯೋಗಿ ಆದಿತ್ಯನಾಥರು ಸುಮಾರು ತೊಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಏನು ಅಭಿವೃದ್ಧಿಗೆ ವಿನಿಯೋಗ ಮಾಡಿರ್ತಕ್ಕಂಥ, ಅದರಲ್ಲಿ ಐವತ್ತು ಸಾವಿರ ಕೋಟಿಯಷ್ಟು ಈಗಾಗಲೇ ಪ್ರಾಜೆಕ್ಟ್ಗಳು ಈಗಾಗಲೇ ಕೆಲಸವನ್ನು ಮುಗಿದಿರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ನಲವತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಆನ್ಗೋಯಿಂಗ್ ಪ್ರಾಜೆಕ್ಟ್ಗಳು ಇರ್ತಕ್ಕಂಥದ್ದು.
Okay
ಮತ್ತು ಇಲ್ಲಿ ಒಂದಷ್ಟು ಅಲ್ಪಸಂಖ್ಯಾತರು ಭಯಮುಕ್ತವಾಗಿ ಇರಲಿಕ್ಕೆ ಯೋಗಿ ಆದಿತ್ಯನಾಥ್ ಕಾರಣಕರ್ತರಾಗಿರುವಂಥದ್ದು. ಮಾಫಿಯಾ ಗ್ಯಾಂಗ್ಗಳನ್ನು ಮಟ್ಟಾಕಿರೋ ಕಾರಣಕ್ಕಾಗಿ ಅನಿವಾರ್ಯವಾಗಿ ಇಲ್ಲಿ ಯೋಗಿ ಆದಿತ್ಯನಾಥರವನ್ನು ಒಪ್ಕೊಳ್ತಾರೆ. ಆದರೆ ಒಂದು ವೇಳೆ ಸಮಾಜವಾದಿ ಪಕ್ಷದ ಸಂಸದರು ಬಂದ್ರೆ ಮತ್ತೆ ಅದೇ ಮಾಫಿಯಾಗಳಿಗೆ ಏನು ಮಣೆ ಹಾಕ್ತಾರೆ ಎಂಬ ಆತಂಕ ಕೂಡ ಎದುರಾಕಿರುವಂಥದ್ದು. ಆದರೆ ಇಲ್ಲಿ ಸಮಾಜವಾದಿ ಪಾರ್ಟಿ ಕೂಡ ಯೋಗಿ ಆದಿತ್ಯನಾಥರವರನ್ನ ಇಲ್ಲಿ ಬಿಜೆಪಿಯನ್ನು ಮಣಿಸಿದ್ರೆ ಯೋಗಿ ಆದಿತ್ಯನಾಥರನ್ನ ಮಣಿಸಿದಂತೆ, ಬಿಜೆಪಿಯನ್ನು ಮಣಿಸಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮಣಿಸಿದ ಕಾರಣಕ್ಕಾಗಿ ಒಗ್ಗಟ್ಟಾಗಿರ್ತಕ್ಕಂಥದ್ದು.
okay
ಮತದಾರರು ಯಾವ ಗಳಿಗೆಯಲ್ಲೂ ಯಾವ ನಿರ್ಧಾರವನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಆದರೆ ಯಾವುದನ್ನು ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ಕಳೆದ ಬಾರಿ ರವಿಕಿಶನ್ ಅವರು ಮೂರು ಲಕ್ಷ ತೆಗೆದುಕೊಂಡ್ರು, ಈ ಬಾರಿ ಹತ್ತು ಲಕ್ಷ ತೆಗೆದುಕೊಳ್ತೀವಿ ಅಂತ ಊಹೆ ಮಾಡೋಕ್ಕಾಗಲ್ಲ. ಆದರೆ ಚುನಾವಣೆ ದಿನ ಏನು ಬೇಕಾದರೂ ನಡಿಬೋದು. ಆದರೆ ಇದೇ ಕಾರಣಕ್ಕಾಗಿ ಇಲ್ಲಿ ನಿಷಾದ್ರವ್ರನ್ನ ಕಣಕ್ಕಿಳಿಸಿರುವಂಥದ್ದು, ಮಹಿಳೆಯನ್ನ ಕಣಕ್ಕಿಳಿಸಿರುವಂಥದ್ದು ಮತ್ತು ಸಿನಿಮಾ ನಟಿಯನ್ನ ಕಣಕ್ಕಿಳಿಸಿರ್ತಕ್ಕಂಥದ್ದು ಒಟ್ಟಾರೆ.
okay ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ ಪಟೇಲ್ರೆ, because ಸಹಜವಾಗಿ ನಾವೊಂದು ಎಕ್ಸಾಂಪಲ್ ಅಂತ ಕೊಡೋದಾದ್ರೆ ವರ್ಣ ಕ್ಷೇತ್ರದ ಶಾಸಕರು ಸಿದ್ದರಾಮಯ್ಯನವರು, ಅವ್ರಿಗೆ ಚಾಮರಾಜನಗರ ಮತ್ತು ಮೈಸೂರು ಈ ಎರಡು ಲೋಕಸಭಾ ಕ್ಷೇತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಒಂದು ಪ್ರತಿಷ್ಠಿತ ಪ್ರತಿಷ್ಠೆಯ ಕ್ಷೇತ್ರವಾಗಿರುವಂತ ಕಾರಣಕ್ಕೋಸ್ಕರ. ಹಂಗೆ ಯೋಗಿ ಆದಿತ್ಯನಾಥ್ ಅವರಿಗೂ ಕೂಡ ಕಾದ್ ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಆ ಒಂದು ಕ್ಷೇತ್ರದ ಇಂಚಿಂಚು ಮಾಹಿತಿಯನ್ನ ಕೊಟ್ಟಿದ್ದಕ್ಕೋಸ್ಕರ, ಹಾಗೆ ಉತ್ತರ ಪ್ರದೇಶದ ಬಗ್ಗೆ ಸಮಗ್ರವಾದಂತ ಚಿತ್ರಣವನ್ನ ನಮ್ಮ ಮುಂದೆ ಇಡುವಂತ, ನಮ್ಮ ರಾಜ್ಯದ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇವತ್ತು ಗೋರಖ್ಪುರದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀರಾ, ಅಲ್ಲಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿ ಸಂಪೂರ್ಣವಾದಂತ ಡೀಟೇಲ್ಸ್ ಅನ್ನ ನೀಡಿದ್ದೀರಾ. ಧನ್ಯವಾದ ಚಿದಾನ್ ಪಟೇಲ್ರೆ, ಉತ್ತರ ಪ್ರದೇಶದಿಂದ ಜಾಯಿನ್ ಆಗಿ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ಹಾಗೆ ಗುಡಿ, ನಿಮಗೂ ಕೂಡ ಧನ್ಯವಾದ. ಇದಾಗಿತ್ತು ಇವತ್ತಿನ Chunavana Chaduranga. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.